ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಸ್ಯ ಧಾರಾವಾಹಿಯ ಇಂದಿನ ಸಂಚಿಕೆ ಎರಡನೇ ಭಾಗ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಮೀನಾ ಅಳ್ತಾ ಕೂತಿರ್ತಾಳೆ ಅವರತ್ತೆ ಬಾಯಿಗೆ ಬಂದಾಗೆ ಮಾತನಾಡೋದಕ್ಕೆ. ಅನಂತರ ಸೂರ್ಯ ಬಂದವನು ಸಮಾಧಾನ ಮಾಡ್ತಾನೆ. ಮೀನೇಶ್ವರಿ, ಯಾಕಮ್ಮ ಅಳ್ತಾ ಕೂತಿದೀಯಾ? ನನಗೆ ಇದೊಂದೇ ರೀ ಬರೋದು, ಕಣ್ಣೀರು ತಣ್ಣೀರು ಅಷ್ಟೇ. ನಾನು ಚಿಕ್ಕದ್ನಿಂದ ಪಡ್ಕೊಬಂದಿರೋದೇ ಇಷ್ಟು ಕಣ್ಣೀರು. ಅಯ್ಯೋ ದಡ್ಡಿ ದಡ್ಡಿ, ನನ್ನಂಥ ಪರೋಡಿಗೆ ಎರಡು ಸಾರಿ ಕಾರ್ ಕೊಡಿಸ್ದಂಥ ಶ್ರೀಮಂತೆ ನೀನು. ನಿನ್ನನ್ನು ನೀನೇ ಡಿಗ್ರೇಡ್ ಮಾಡ್ಕೋಬಾರ್ದು. ನೋಡು, ಮನುಷ್ಯನಿಗೆ ನಿದ್ದೆ, ನೀರು ಇವಿಷ್ಟೇ ಬೇಕಾಗಿರೋದು, ಗೊತ್ತಾಯ್ತಾ? ನೋಡಮ್ಮ, ನೀರು, ನಿದ್ದೆ, ಊಟ, ನೆರಳು ಇವೆಲ್ಲ ಭಾಳಷ್ಟು ಮುಖ್ಯ ಮನುಷ್ಯನಿಗೆ. ಹಣ ಇದೆಯಲ್ಲ, ಇದನ್ನು ನಾವುಗಳು ಮನುಷ್ಯರು ನಮ್ಮ ಮಾಡ್ಕೊಂಡಿರೋದು, ಅದಕ್ಕೆ ಅಂತ ಕಣ್ಣೀರು ಹಾಕಬಾರ್ದು, ಈಗ ಅಳಬಾರ್ದು, ಊಟ ಮಾಡಂಬ ಅಂತೇಳಿ ಸಮಾಧಾನ ಮಾಡಿ ಊಟ ಮಾಡ್ಸೋಕೆ ಹೋಯ್ತಾನೆ. ನನಗೆ ಬೇಡ ರೀ, ನನಗೇನೂ ತಿನ್ನೋಕ್ಕಾಯ್ತಾ ಇಲ್ಲ ನನ್ನ ಕೈಲಿ. ನಿನ್ನ ಕೈಲಿ ನೀನು ತಿನ್ಬೇಡ, ನನ್ನ ಕೈಲಿ ತಿನ್ನಿಸ್ತೀನಿ, ನೀನು ಬಾಯಲ್ಲಿ ತಿನ್ನಷ್ಟೇ ರೀ, ಅರ್ಥ ಮಾಡ್ಕೊಳ್ಳಿ ಪ್ಲೀಸ್, ಯಾಕೋ ನನ್ನ ಮನಸ್ಸು ಸರಿ ಇಲ್ಲ. ಲೇ ಮೀನಾ, ಬೆಳಗ್ಗೆ ಹುಟ್ಟಿ ಸಂಜೆ ಸತ್ತೋಗೋ ಹೂಗಳು ಕೂಡ ಬಿಸಿಲಲ್ಲಿ ನಗ್ತಾ ಇರ್ತವೆ. ಅಂಥ ಹೂಗಳ ಮಧ್ಯೆ ಅರಳದವಳು ನೀನು, ಆ ಹೂಗಳ ಥರನೇ ಇರಬೇಕು. ಮನ್ಸು ಮಾಡಿದರೆ ಕಲ್ಲನ್ನು ನೀರಲ್ಲೂ ಕೂಡ ತೇಲಿಸ್ಬೋದು ಅನ್ನೋದು ರಾಮಾಯಣದಲ್ಲೇ ಇದೆ. ಸಾಧನೆ ಮಾಡೋರಿಗೆ ಸ್ಫೂರ್ತಿ ಆಗಬೇಕಾಗಿರೋದು ಅದು. ಕೈ ತೊಳ್ಕೊಬರ್ತೀನಿ ತಾಳು ಅಂತ ಹೇಳಿ ಊಟ ಇಟ್ಬಿಟ್ಟು ಕೈ ತೊಳ್ಕೊಬರಕ್ಕೆ ಹೋಗ್ತಾನೆ. ಕೈ ತೊಳ್ಕೊಂಡು ಬರ್ತಾನೆ, ನೀರೆಲ್ಲ ತಗೊಂಡು ಬಂದು ತಿನ್ಸೋಕ್ಕೆ ಅಂತ ಹೋಗ್ತಾನೆ. ಅವಳು ಇನ್ನೂ ಕೂಡ ಆಟ ಮಾಡೋಕ್ಕೆ ಪ್ರಾರಂಭಿಸ್ತಾಳೆ. ಬೇಡ ರೀ, ನನಗೆ ತಿನ್ನೋಕ್ಕೆ ಸಮಾಧಾನ ಇಲ್ಲ. ದೇವಸ್ಥಾನದ ಮುಂದೆ ಕೂತಿದ್ದೋಳು, ದೇವ್ರ ನಾಮ ಆಡ್ತಿದ್ದೋಳು, ಈ ಥರ ಕೂತ್ಕೊಬಿಟ್ರೆ ಹೇಗಮ್ಮಾಗೆಲ್ಲ ಆಟ ಮಾಡಬಾರ್ದು, ಬೇಸರ ಮಾಡ್ಕೋಬಾರ್ದು, ಹೊಟ್ಟೆ ತುಂಬ ಊಟ ಮಾಡಬೇಕು. ಆಹಾ, ಎಲ್ಲಿ ಎಲ್ಲಿ ಆ ಮಾಡು ಆ ಮಾಡು ಆ ಮಾಡು, ಬೇಡ ರೀ ನನಗೆ ಅಂತ ಹೇಳಿ ಹೇಳ್ತಾಳೆ. ಅತ್ತೆ ಹೇಳಿದ್ನೆಲ್ಲ ಕೇಳಿಸ್ಕೊಂಡ್ನಲ್ಲ, ನನಗೆ ಯಾವುದಕ್ಕೂ ಪ್ರಯೋಜನಕ್ಕೆ ಬಾರ್ದವಳು, ನಾನು ಯಾವ ಸಾಧನೆಯೂ ಕೂಡ ಮಾಡದೇ ಇರೋಳು ಅಂತ ಹೇಳಿ. ನೋಡಮ್ಮ ಮೀನಾ, ನಿನ್ನ ಕೈಲಿ ಆಗತ್ತೆ, ನಂಬಿಕೆ ಬೇಕಷ್ಟೆ. ಸ್ವತಂತ್ರವಾಗಿದ್ದಾಗಲೇ ನನ್ನ ಕೈಲಿ ಏನೂ ಸಾಧನೆ ಮಾಡೋಕ್ಕಾಗಲಿಲ್ಲ, ಇನ್ನು ಈ ಬಂಧನದಲ್ಲಿತ್ಕೊಂಡು ನಾನು ಏನು ತಾನೇ ಸಾಧನೆ ಮಾಡೋಕ್ಕಾಗುತ್ತೆ ರೀ? ನೋಡು, ಲಂಕಾನಲ್ಲಿ ಸೀತೆ ರಾಮನಿಗೋಸ್ಕರ ಒಂದು ವರ್ಷ ಕಾದ್ಲು. ಒಂದಾಗ್ತಿದ್ದಂಗೆ ಇಬ್ಬರು ದೂರವಾಗೋದ್ರು. ಅದೇ ಶಬರಿ ರಾಮನಿಗೋಸ್ಕರ 79 ವರ್ಷ ಕಾದ್ಲು. ಕೊನೆಗೆ ರಾಮನ ದರ್ಶನ ಆಗ್ತಿದ್ದಾಗೇ ಅವಳು ಬಯಸ್ದಂಥ ಮೋಕ್ಷ ಸಿಕ್ಕೋಯ್ತು. ಇದು ತಾತ್ಪರ್ಯ ಏನು? ಬೇಗ ಸಿಕ್ಕೋದು ಅಷ್ಟು ಬೇಗನೆ ದೂರ ಆಗುತ್ತೆ, ನಿಧಾನವಾಗಿ ಸಿಗೋದು ನಾವು ಬಯಸಿದ್ದನ್ನೇ ಕೊಡುತ್ತೆ.
ಹಾಗಾಗಿ ಯಾಕಮ್ಮ ನೊಂದ್ಕೊಳ್ತೀಯ ಇಷ್ಟೊಂದು, ನೊಂದ್ಕೋಬೇಡಮ್ಮ, ನಾನು ಹೇಳಿದ್ದು ಕೇಳು. ಇದೆಲ್ಲ ನೀವೆಲ್ಲಿ ತಿಳ್ಕೊಂಡ್ರಿ ಅಂತ ಕೇಳಬೇಡ ನನ್ನನ್ನು. ನಾನೇನು ನಂದೇ ಮಾತುಗಳಾಗಾಗ ತಮ್ಮದೇ ಮಾತುಗಳು ಕೇಳಿಸ್ಕೊಂಡು ಕೇಳಿಸ್ಕೊಂಡು ನಿನಗೆ ಬಿಡ್ತಾಯಿದ್ದೀನಿ ಅಷ್ಟೇ. ನೋಡು, ತನಗೋಸ್ಕರ ಬದುಕಿರೋನು ತವ್ರಿಗತ್ರ ಆಗಿದ್ದರೆ, ಬೇರೆಯವ್ರಿಗೋಸ್ಕರ ಬದುಕ್ತೋನು ದೇವ್ರಿಗೋಸ್ಕರ ಬದುಕ್ತಾನಂತೆ. ಸಾಹಸಿಂಹ ಹೇಳಿರೋ ಮಾತು ಕಣೆ ಇದು. ಅಂಥವಳು ನೀನು ಬೇರೆಯವ್ರಿಗೋಸ್ಕರ ಬದುಕ್ತೀಯ, ದೇವ್ರು ನಿನಗೆ ಕೆಟ್ಟದನ್ನು ಬಯಸ್ತಾನೆ. ಸತ್ಯವಾಗಿ ಹೇಳ್ತೀನಿ ಕೇಳು ಮೀನಾ, ಒಂದಲ್ಲ ಒಂದಿನ ಕೆಲ್ಸಕ್ಕೆ ಬಾರ್ದವಳು, ನಿನ್ನ ಕೈಲಿ ಏನೂ ಆಗೋದಿಲ್ಲ, ನೀನು ಪ್ರಯೋಜನಕ್ಕೆ ಇಲ್ಲ ಅಂತೇಳಿ ಯಾರ್ಯಾರು ಹೇಳಿದರು ಅವರು ಎಲ್ಲರೂ ಬಾಯಿ ಮೇಲೆ ತಮ್ಮ ಫಿಂಗರ್ ಇಟ್ಕೋಬೇಕು, ಆ ಥರ ನೀನು ಬೆಳಿತೀಯ, ಅದಕ್ಕೆ ನಾನೇ ಸಾಕ್ಷಿ. ಅವಳು ಗಂಡನ್ನ ಕೆನ್ನೆ ನೇವರಿಸ್ತಾಳೆ. ಎಷ್ಟು ಒಳ್ಳೆಯವ್ರಿ ನೀವು, ನೀವು ಊಟ ಮಾಡಿದ್ರಾ ಅಂತ ಕೇಳ್ತಾಳೆ. ಎಲ್ಲಮ್ಮ ಮೀನಮ್ಮ ನೀನೇ ಹಸ್ಕೊಂಡಿರ್ಬೇಕಾದ್ರೆ ನನಗೆಲ್ಲಮ್ಮ ಊಟ ಸೇರುತ್ತೆ, ಅಲ್ಲೆಲ್ಲ ಪೇಪರ್ಗಳು ಬಿದ್ದಿದ್ದು ಎಲ್ಲ ಊಟ ತರಿಸ್ಕೊಂಡು ಊಟ ಮಾಡಿದ್ದಾರೆ, ಇನ್ನು ನಾವೇ ಅಂತ ಹೇಳಿ ಅದಕ್ಕೆ ಊಟ ತಂದೆ, ಊಟ ಮಾಡು ಅಂತೇಳಿ ಸಮಾಧಾನ ಮಾಡಿ ಊಟ ಮಾಡಿಸ್ತಾನೆ. ಇನ್ನು ನಂತರ ಇನ್ನು ಈ ಕಡೆಗೆ ಬೆಳಗ್ಗೆ ಎದ್ದು ಬರ್ತಾರೆ. ಎದ್ದು ಬರ್ತಿದ್ದಾಗೇ ಇಲ್ಲಿ ಶಾಂತಿ ಸುಪ್ರಭಾತ ಶುರು ಮಾಡ್ತಾಳೆ. ಓಹ್ ಏನಮ್ಮ ಸುರಸುಂದರಿ, ಈಗ ಬೆಳಗಾಯ್ತೇನು ನಿನಗೆ ಅಂತ ಹೇಳಿ. ಆನಂತರ ಯಾಕತ್ತೆ ಅಷ್ಟು ಮನ್ಸು ನೋಯಂಗಂತೀರ, ನಾನು ಎದ್ದಿದ್ದೆ ಈಗ ಈಗ ಬರ್ತಾಯಿದ್ದೀನಿ ಅಂತ ಹೇಳಂತಾಳೆ. ಹಂಗಂದಾಗ ಅಲ್ಲ ಅಲ್ಲ ಕಣೆ, ನೀನು ಇಷ್ಟು ಲೇಟಾಗಿ ಬಂದರೆ ಹೇಗೆ, ನೀನು ಇಷ್ಟ ಬಂದಾಗಿದ್ದರೆ ಮನೆ ಕೆಲಸ ಎಲ್ಲ ಯಾವಳೆ ಮಾಡೋದು ಅಂತ ಹೇಳ್ತಾಳೆ. ನೋವಾಗಿತ್ತು ಅದಕ್ಕೆ ಮಲಗಿದ್ದೆ. ಹೌದೇನು, ಬೇರೆ ಯಾರು ಮಾಡೋಕ್ಕಾಗಲ್ವಾ ಅಂತ ಹೇಳಿ ಕೇಳ್ತಾಳೆ. ಫ್ರೀಯಾಗಿರೋದು ನೀವೇ ತಾನೇ ಅಂತ ಹೇಳ್ತಾಳೆ. ಅತ್ತೆ ನಮಗೋಸ್ಕರನೇ ಹೇಳ್ತಾ ಇರೋದವರು. ಅಲ್ಲ, ನೀವು ಕಾಫಿ ಮಾಡೋಕ್ಕೆ ಆಗಲ್ಲ ಅಂತ ಅಂತಿದ್ದೀರಲ್ಲ, ಕಾಫಿ ಮಾಡ್ತೀವಿ ನಾವು, ಆದರೆ ನೀವು ಬ್ಯೂಟಿ ಪಾರ್ಲರ್ ಕೆಲಸ ಮಾಡೋಕ್ಕಾಗುತ್ತಾ ಅಂತೇಳಿ ಟಾಂಗ್ ಕೊಡ್ತಾಳೆ ರೋಹಿಣಿ. ಅವಳಿಗೆಲ್ಲಮ್ಮ ಆಗುತ್ತೆ. ಸರಿ, ಕಾಫಿನ ನೀವು ನೀವೇ ಮಾಡ್ಕೋಬೋದಲ್ಲ, ಅವಳನ್ನೇ ಯಾಕೆ ಕೇಳ್ತೀರಾ ಅಂತೇಳಿ ಸೂರ್ಯ ಅಂತಾನೆ. ಸರಿ, ಆನಂತರ ಮತ್ತೆ ರೋಹಿಣಿ ಆ ಮಾತು ಕೇಳ್ತಿದ್ದಾಗೇ ಹೋಗೋಕ್ಕೆ ಅಂತ ಹೊರಡ್ತಾಳೆ. ಅಷ್ಟರಲ್ಲಿ ಮತ್ತೆ ಸೂರ್ಯ ಹೇಳ್ತಾನೆ, ಅಲ್ಲ ನಾನು ಪೌಡ್ರಮ್ಮ ಆಗಲಿ ಮನೋಜ ಆಗಲಿ ಇಲ್ಲಿ ಒಂದು ಚೂರು ಕೂಡ ಏನೂ ಕೆಲಸ ಮಾಡೋದಿಲ್ಲ, ಓತ್ಲ ಹೊಡ್ಕೊಂಡಿದ್ದಾನೆ ಆಯಿತಾ, ನಾನು ಅದನ್ನೇ ಹೇಳ್ತಾ ಇರೋದು. ಆದರೆ ನಾನು ಮತ್ತು ಶ್ರುತಿ ಹಾಗೆಯೇ ರವಿ ನಾವೆಲ್ಲರೂ ಕೂಡ ದುಡಿತಾ ಇದ್ದೀವಿ ಅಂತ ಹೇಳಿ ಹೇಳ್ತಾನೆ. ಹಾಗೆ ಹೇಳ್ದಾಗ ಬನ್ನಿರಿ ನಾವು ಹೊರಗಡೆ ಕೂತ್ಕೊಬೇಡ, ಹ್ಞೂ ಹೋಗಿ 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 ಅಲ್ಲಿ ಕೂತ್ಕೊಂಡು ಕೌಂಟ್ರು ಕೊಡೋಗಿ ಅಂತ ಹೇಳಿ ಟಾಂಗ್ ಕೊಡ್ತಾನೆ ಸೂರ್ಯ. ಆ ಟಾಂಗ್ ಕೊಡ್ತಿದ್ದಾಗೇ ಅವ್ರು ಆ ಕಡೆ ಹೋಗ್ತಾರೆ, ಈ ಕಡೆ ಹೋಗ್ತಿದ್ದಾಗೇ ಈ ಕಡೆ ಶಾಂತಿ ಇದ್ದವಳು. ಅಲ್ಲ, ಶ್ರುತಿ ರೋಹಿಣಿ ಓದ್ದವರು ಅಂತ ಹೇಳಿ ಅವರು ಅವ್ರವ್ರ ಯೋಗ್ಯತೆಗೆ ತಕ್ಕನಾಗಿ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಾರೆ. ಇವಳು ಬ್ಯೂಟಿ ಪಾರ್ಲರ್ನ ಇಟ್ಕೊಂಡು ಹಂತ ಹಂತವಾಗಿ ಬೆಳೀತಾ ಇದ್ದಾಳೆ. ಕಾಗೆ ಕೋಗಿಲೆ ಆಗೋಕ್ಕಾಗುತ್ತಾ ಅಂತಾಳೆ. ಅದಕ್ಕೆ ಹೇಳ್ತಾನೆ, ಸಕ್ಕರೆ ಬೈಲು ಕಾಗೆ ಕೋಗಿಲೆ ಆಗೋಕ್ಕಾಗಲ್ಲ ಸರಿ, ಆದರೆ ಕಾಗೆನೇ ಕಾಗೆ ಆದರೂ ಕೂಡ ಪಿಂಡ ಇಡ್ತಾರೆ. ಏನು ಹೇಳ್ತಾರೆ ಹೇಳು? ಪಿಂಡ ಇಡ್ತಾರೆ. ಒಂದಿನ ನೋಡ್ತಾ ಇರು ನೀನುವೇ, ಒಂದಲ್ಲ ಒಂದಿನ ಯಾರು ನೀನು ಕೆಲ್ಸಕ್ಕೆ ಬಾರ್ದವಳು ಅಂತ ಕೇವಲವಾಗಿ ಅಂತಿದೀಯೋ ಅವಳೇ ಒಂದು ದಿನ ದೊಡ್ಡ ಸ್ಥಾನದಲ್ಲಿ ಬೆಳೀತಾಳೆ. ಅದನ್ನು ನೋಡಿ ನೀನು ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿವಂತೆ ಅಂತ ಹೇಳಿ ಟಾಂಗ್ ಕೊಟ್ಟು ಹೋಗ್ತಾನೆ. ಅನಂತರ ಈ ಕಡೆ ಮೀನಾ ಪಾಪ ಭಾಳ ಬೇಸರದಿಂದ ಕೆಲಸ ಮಾಡ್ಕೊಳ್ತಾ ಇರ್ತಾಳೆ. ಇವನು ನೊಂದ್ಕೋಬೇಡ ಅಂತೇಳಿ ನಿನ್ನೆ ಹಿಂದಿನ ದಿನ ಎಲ್ಲ ಸಮಾಧಾನ ಮಾಡಿರ್ತಾನೆ. ಈ ಕಡೆಗೆ ಚೇತನ್ ಹತ್ರ ಬರ್ತಾನೆ. ಚೇತನ್ ಹತ್ರ ಬಂದಾಗ ಎಂದಿನಂತೆ ಅವ್ರ ಹತ್ರ, ನಾವು ಯಾಕೆ ಆನ್ಲೈನಲ್ಲಿ ಈ ಹೂವಿನ ಬಿಸ್ನೆಸ್ ಮಾಡಬಾರ್ದು ಅನ್ನೋವಂಥ ಪ್ಲ್ಯಾನನ್ನು ಅವ್ರ ಮುಂದೆ ಇಡ್ತಾನೆ. ಅವ್ರ ಮುಂದೆ ಇಟ್ಟ ಮೇಲೆ ಅವರು, ಏ ಗುಡ್ ಐಡಿಯಾ ಕಣೋ, ಒಳ್ಳೆ ಪ್ಲ್ಯಾನ್ ಇದು, ಖಂಡಿತ ಸಕ್ಸಸ್ ಆಗುತ್ತೆ ಮಾಡು ಅಂತ ಹೇಳ್ತಾರೆ. ಅದಕ್ಕೆ ತಕ್ಕನಾಗಿ ಇವನು ಮತ್ತೆ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾನೆ, ಹೊಸ ಹೆಜ್ಜೆಯನ್ನು. ಆ ಹೊಸ ಹೆಜ್ಜೆಯಲ್ಲಿ ಮೀನಾಗೋಸ್ಕರ ಹೊಸದಾಗಿರ್ತಕ್ಕಂತಹ ಒಂದು ವ್ಯವಸ್ಥೆನೇ ಮಾಡ್ತಾ ಇದ್ದಾನೆ. ಅದನ್ನು ಮುಂದಿನ ಸಂಚಿಕೆಯಲ್ಲೇ ಕಾದು ನೋಡಿ. ಮೀನಾಗೆ ಒಳ್ಳೆಯ ಕಾಲ ಬರ್ತಾ ಇದೆ. ಯಾವತ್ತೂ ಕೂಡ ಅವನು ಹೇಳ್ದ, ಶಬರಿ ಕಾದಂತಹ ಶಬರಿಗೆ ಮುಕ್ತಿ ಸಿಕ್ತು ಶ್ರೀರಾಮಚಂದ್ರನಿಂದ ಅಂತ ಹೇಳಿ. ಹಾಗೆ ಕಾದಷ್ಟು ಒಳಿತೇ ಆಗುತ್ತೆ ಹೊರತು ಕೆಡಕಾಗಲ್ಲ ಅನ್ನೋದಕ್ಕೆ ಸೂರ್ಯ ತಂದಂತಹ ಹೊಸದಾಗಿರ್ತಕ್ಕಂತಹ ಗಿಫ್ಟೇ ಕಾರಣ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳೆಲ್ಲರಿಗೂ ಕೂಡ.